ಏನ್ರಿ ಕಾವ್ಯ, ನೀವು ಹಿಂಗ್ ಮಾಡೋದಾ? ಹಿಂಗೆಲ್ಲ ಮಾಡಿದ್ರೆ ಹೆಂಗ್ ಹೇಳಿ? ನಿಮ್ಮನ್ನ ಏನೋ ಅನ್ಕೊಂಡಿದ್ವಿ ನಾವು, ನಿಮ್ಮೇಲೆ ಇಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ ಇತ್ತು. ನೀವು ಡೈರೆಕ್ಟ್ ಆಗಿ ಆ ರೀತಿಯೆಲ್ಲ ಪಾಯಿಂಟ್ ಔಟ್ ಮಾಡಿದ್ರೆ ಬಿಗ್ ಬಾಸ್ ಬೇಜಾರಾಗಲ್ವಾ? ನಮ್ಮ ಸುದೀಪ್ ನಂಗೆ ಬೇಜಾರಾಗಲ್ವೇನ್ರಿ? ನೀವು ಆ ಥರ ಎಲ್ಲ ಇದ್ದದ್ದನ್ನ ಇದ್ದಾಗ ಹೇಳಿದ್ರೆಲ್ಲ ಅವ್ರಿಗೆ ಬೇಜಾರಾಗುತ್ತೆ ಪಾಪ. ಜನರ ಮನಸ್ಸಲ್ಲಿ ಇರೋದನ್ನ ನೀವು ಸೀದಾ ಸೀದಾ ಹೋಗಿ ಸುದೀಪ್ ಸರ್ ಮುಂದೆ, ಸರ್ ಇವ್ರು ಬಂದವರೆಲ್ಲ ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ಕೊಂಡೇ ಬಂದ ತರ ಇತ್ತು ಅಂತ ಹೇಳಿದ್ರೆ ಏನ್ರಿ? ನಮ್ಮ ಸುದೀಪಣ್ಣ ಬಂದಿರೋದೇನು ಕೇಳಿ, ಅವರು ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ಕೊಂಡು ಬಂದಿರೋದು ಅಲ್ಲ ಅಂತ ಕರ್ನಾಟಕದ ಜನರ ಮನವೊಲಿಕೆ ಮಾಡ್ಲಿಕ್ಕೆ ಸುದೀಪಣ್ಣ ಬಂದಿತ್ತು. ಸೊ ಆ ರೀತಿ ಇರುವಾಗ ನೀವು ಏಕಾಏಕಿ ಸತ್ಯ ಹೇಳ್ಬಿಟ್ರೆ ಸುದೀಪಣ್ಣ ಏನ್ ಮಾಡ್ತಾರೆ ಹೇಳಿ? ನಿಮ್ಮ ಮೇಲೇನೆ ಗರಂ ಆಗ್ತಾರೆ ಅಲ್ವಾ? ತಪ್ಪದು, ಹಂಗಲ್ಲ, ಅಷ್ಟು ಓಪನ್ ಸ್ಟೇಜಲ್ಲೆಲ್ಲ ನಿಜ ಹೇಳ್ಬಾರ್ದು. ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಇವಾಗ ನಮ್ಗೆಲ್ಲ ಗೊತ್ತು ಈ ವಿಚಾರ, ಅವ್ರು ಬಂದಿರೋದೇ ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ಕೊಂಡು, ಗಿಲ್ಲಿಯನ್ನ ಟ್ರಿಗರ್ ಮಾಡ್ಕೊಂಡು, TRP ಬೇಕಾದ್ರೆ ಗಿಲ್ಲಿಯನ್ನ ಟ್ರಿಗರ್ ಮಾಡ್ಬೇಕು ಅಂತ. ಸೊ ಅದಿವಾಗ ಬಿಗ್ ಬಾಸ್ನ ಈ ಪ್ಲಾನ್ ಎಲ್ಲ ನಮ್ಗೆ ಗೊತ್ತಾಗೋಯ್ತಲ್ಲ, ಇದನ್ನ ಬ್ಯಾಲೆನ್ಸ್ ಮಾಡಬೇಕು. ಬ್ಯಾಲೆನ್ಸ್ ಮಾಡೋಕ್ಕೇನು ಏಕೈಕ ಮಾರ್ಗ ಇರೋದು ಸುದೀಪ್ ಸರ್ ಅವರನ್ನು ಮುಂದೆ ಬಿಟ್ಟು ಬಿಗ್ ಬಾಸ್ ಬ್ಯಾಲೆನ್ಸ್ ಮಾಡೋದು. ಸೊ ಆ ರೀತಿ ಬ್ಯಾಲೆನ್ಸ್ ಮಾಡೋಕ್ಕೆ ಎಲ್ಲರ ಹತ್ರ ಅಭಿಪ್ರಾಯ ಕೇಳಿ ಕೇಳಿ ಮನೆ ಮಂದಿ ಎಲ್ಲ ಗಿಲ್ಲಿಯ ಬಗ್ಗೆ ತಪ್ಪು ಅಭಿಪ್ರಾಯ ಕೊಟ್ಟು, ಓ ನೋಡೋ ಜನರಿಗೆ ನಮ್ಗೂ ಅನಿಸ್ಬೇಕಲ್ಲ, ಹೌದೌದು ಗಿಲ್ಲಿ ಮಾಡಿದ ತಪ್ಪು, ಅತಿಥಿಗಳು ಮಾಡಿದ್ದು ಸರಿ, ಸೊ ನಮ್ಗೆ ಅನಿಸ್ಬೇಕು. ಆ ಪ್ರಯತ್ನದಲ್ಲಿ ಅವ್ರು ಇರುವಾಗ ನೀವು ಏಕಾಏಕಿ ಬಂದ್ಬಿಟ್ಟು ಸರ್ ಗಿಲ್ಲಿಯನ್ನು ಅವ್ರು ಟಾರ್ಗೆಟ್ ಮಾಡಿದ್ರು ಸರ್ ಅಂತ ಹೇಳಿದ್ರೆ ನಮ್ಮ ಸುದೀಪಣ್ಣ ಹಂಗೆಲ್ಲ ಒಪ್ಕೊಳ್ಳಲ್ಲ. ಸುದೀಪಣ್ಣಂಗೆ ಅವರು ಏನು ಒಂದು ಸ್ಟ್ರಕ್ಚರ್ ಇಟ್ಟಿರ್ತಾರೆ, ಆ ಸ್ಟ್ರಕ್ಚರ್ ಒಳಗಡೆ ನೀವು ಮಾತಾಡಬೇಕು. ನೀವು ಎ ಮತ್ತು ಸಿ ಅಲ್ಲಿ ನಿಂತು ಮಾತಾಡಿದ್ರೆ ಸುದೀಪಣ್ಣ ಬಿಡಲ್ಲ, ನಿಮ್ಮನ್ನ ಬಿ ಎಲ್ಲೇ ಕರ್ಕೊಂಡೋಗಿ ನೀವಿಬ್ರು ತಪ್ಪು, ಬಿನೇ ಸರಿ ಅಂತ ನಿಮ್ಮ ಬಾಯಲ್ಲೇ ಬರುವಂತೆ ಮಾಡ್ತಾರೆ, ಗೊತ್ತಾಯ್ತಾ? ಸೊ ಹಂಗೆಲ್ಲ ನಿಜ ಹೇಳ್ಬಾರ್ದು. ಸೊ ಬುಡ, ನೀವು ಆ ಥರ ನಿಜ ಹೇಳಿದ್ರೆ ನಮ್ಮ ಬುಡಕ್ಕೇನೆ ಬಂದು ಬೀಳುತ್ತೆ. ಮೈನ್ ಬುಡ ಅಲ್ವಾ, ನಮಗೆ ಮೈನ್ ಬುಡ. ನಿನ್ನೆ ಸುದೀಪ್ ಸರ್ VT ತೋರಿಸಿದ್ರು, ಏನು ಇಷ್ಟೆಲ್ಲ ಈ ವಾರದಲ್ಲಿ ನಡೆದಿರೋ ಡ್ರಾಮಾದ ಬುಡ ಯಾವುದು ಅಂತ. ಆದ್ರೆ ಮೈನ್ ಬುಡ ತೋರ್ಸಕ್ಕೆ ಮರ್ತು ಬಿಟ್ರು. ಅವ್ರಿಗೆ ಮರ್ತೋಯ್ತು ಅನ್ಸುತ್ತೆ. ನಾವೆಲ್ಲ VT ನೋಡಿದ್ದೀವಿ, ಗೆಸ್ಟ್ಗಳು ಬರ್ತಾರೆ, ಎಲ್ಲರೂ ಹಾಯ್ ಹಾಯ್ ಅಂತ ಹೇಳುವಾಗ ಗೆಸ್ಟ್ಗಳು ರಿಟರ್ನ್ ಹಾಯ್ ಅಂತಾನೆ ಹೇಳ್ತಾರೆ. ಗಿಲ್ಲಿ ಹಲೋ ಮಂಜಣ್ಣ ಅಂತ ಹೇಳುವಾಗ ಏ ಬಾರೋ ಲಗೇಜ್ ಎತ್ತು ಅಂತ ಸ್ಟಾರ್ಟಿಂಗ್ ಟ್ರಿಗರ್ ಮಾಡಿರೋದು ಯಾರು? ಅದೇ ಮಂಜಣ್ಣ. ಪ್ರೀತಿ ಕೊಟ್ಟರೆ ಪ್ರೀತಿ ಬರುತ್ತೆ, ನೀವು ಟ್ರಿಗರ್ ಮಾಡಿದ್ರೆ ಆ ಕಡೆಯಿಂದ ಟ್ರಿಗರು ಆಗುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿರೋದು ಸುದೀಪ್ ಸರ್. ಬಹುಶಃ ನಿಮಗೆ ಇಷ್ಟೆಲ್ಲ ಕ್ಲಿಪ್ ನೋಡುವಾಗ ಮರ್ತೋಯ್ತು ಅಂತ ಅನ್ಸುತ್ತೆ. ನಮಗೆ ಅಷ್ಟು ಬೇಗ ಮರ್ತೋಗಲ್ಲ, ಯಾಕಂತ ಹೇಳಿದ್ರೆ ನಾವಿರೋದೇ ತಪ್ಪನ್ನ ತಪ್ಪು, ಸರಿಯನ್ನ ಸರಿ ಅಂತ ಅಲ್ವಾ. ನಮಗೆ ಬಿಗ್ ಬಾಸ್ ಸ್ಕ್ರಿಪ್ಟ್ ಏನು ಬರೆದು ಕೊಡಲ್ಲ, ನಮಗೆ ನಾವೇ ಬರೆಯೋದು, ನಾವೇ ಮಾತಾಡೋದು. ಅದರಿಂದ ಸಾರಿ, ಸತ್ಯ ಹೇಳ್ತಾ ಇದ್ದೀನಿ, ಬುಡ ಸ್ಟಾರ್ಟ್ ಆಗಿರೋದು ಗಿಲ್ಲಿಯಿಂದಲ್ಲ, ಬುಡ ಸ್ಟಾರ್ಟ್ ಆಗಿರೋದು ಗೆಸ್ಟ್ಗಳಿಂದ. ಹೋಗ್ಲಿ ಬಿಡಿ, ಜನರ ಭಾವನೆಗಳಿಗೆ ಬೆಲೆ ಕೊಟ್ಟು ಒಂಚೂರು ಬ್ಯಾಲೆನ್ಸಿಂಗ್ ಮಾಡಿ ನಿನ್ನೆ ಪಂಚಾಯತಿಗೆ ಗೆದ್ರಿ ನೀವು. ಅಲ್ಲಲ್ಲಿ ಎಡವೋದು ಸಹಜ, ನಿಮ್ಮದೇ ಮಾತು, ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದು ಮನುಜ. ಸೊ ಕಳೆದ ವಾರದ ಪಂಚಾಯತಿಗೆಗೂ ಈ ಪಂಚಾಯತಿಗೆಗೂ ನೋಡುವಾಗ ಗಿಲ್ಲಿಗೆ ಭಯಂಕರ ಕ್ಲಾಸ್ ತಗೋತೀರಾ ಅಂತ ಗಿಲ್ಲಿ ಅನ್ಕೊಂಡಿದ್ರು. ಅದಕ್ಕೆ ಅವರು ಸಪ್ಪೆ ಮುಖ ಮಾಡ್ಕೊಂಡು ಕೂತಿದ್ರು. ಎಲ್ಲೊಂದ್ಸಲ ಸಲೀಸಾಗಿ ಕ್ಲಾಸ್ ತಗೊಂಡು ಆ ಕಡೆಗೂ ಬೀಳದಂತೆ ಈ ಕಡೆಗೂ ಏಳದಂತೆ ಲೆವೆಲ್ ಮಾಡ್ಕೊಂಡು ಹೋದ್ರಿ.
ಒಂದು ಗಾದೆ ಮಾತಿದೆಯಲ್ಲ, ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು ಅಂತ. ನೀವೇ ಮಾಡಿರೋ ಸ್ಕ್ರಿಪ್ಟ್ ಅಲ್ವಾ ಅದು? ಸೊ ನೀವೇ ಮಾಡಿರೋ ಸ್ಕ್ರಿಪ್ಟಲ್ಲಿ ಗಿಲ್ಲಿಯನ್ನ ಅಷ್ಟೆಲ್ಲ ರೇಗಿಸಿ ಅಷ್ಟೆಲ್ಲ ಕೆಳಗಡೆ ಇಟ್ಟು ಮಾಡಿ ಈಗ ಮತ್ತೆ ಗಿಲ್ಲಿ ಪರ ಇರುವ ಜನಾಭಿಪ್ರಾಯಕ್ಕೆ ನೀವು ಮನ್ನಣೆ ಕೊಟ್ಟಿಲ್ಲ ಅಂದ್ರೆ ತಪ್ಪಾಗುತ್ತೆ ಅನ್ನೋದು ನಿಮಗೂ ಗೊತ್ತು. ಸೊ ನೀವು ಬುದ್ಧಿವಂತರು. ಆದ್ರೆ ಎಲ್ಲೋ ಒಂದ್ ಕಡೆ ಕಾವ್ಯ ಸ್ವಲ್ಪ ಅಡ್ಡಗಾಲು ಹಾಕಿದ್ರು ಅನ್ಸುತ್ತೆ ಅಲ್ಲ. ಪರವಾಗಿಲ್ಲ ಬಿಡಿ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಬಟ್ ನಮ್ಗೆ ಗೊತ್ತು ಕಾವ್ಯ ಹೇಳಿದ್ದೆ ಸರಿ ಅಂತ, ನಿಮ್ಮ ಮುಂದೆ ಗೊತ್ತು ಅಂತ ಹೇಳಕ್ಕಾಗಲ್ಲ. ಅಲ್ಲಿ ತುಂಬಾ ಮನೆ ಮಂದಿಗೂ ಗೊತ್ತಿರುತ್ತೆ ಆ ವಿಚಾರವನ್ನೆಲ್ಲ. ಬೇಜಾರೇನ್ ಗೊತ್ತಾ, ವಿಟಿ ಪೂರ್ತಿ ಗಿಲ್ಲಿಯ ತಪ್ಪನ್ನೇ ತೋರಿಸಿದ್ರಲ್ಲ, ಅದು ಬೇಜಾರು. ಅಲ್ಲಿ ತಪ್ಪು ಎರಡು ಕಡೆಯಿಂದ ಆಗಿರುವಾಗ ಅದನ್ನೆಲ್ಲ ತೋರಿಸ್ಬೇಕಿತ್ತಲ್ಲ. ಗಡ್ಡ ತೆಗೆಯೋದು, ಹೆಣ್ಮಕ್ಳ ಹಿಂದೆ ಹೋಗೋದು, ಬನಿಯನ್ ಹಾಕೊಂಡು ಜೊಲ್ಲು ಸುರ್ಕೊಂಡು ಹೋಗೋದು ಅಂತ ಹೇಳೋದು, ನಾವೆಲ್ಲ ಹೆಣ್ಮಕ್ಳ ಕೈಯಲ್ಲಿ ಮೊಟ್ಟೆ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ಜನ್ಮನ ಅಂತ ಹೇಳೋದು, ಬೇಕೂಫ್ ಅಂತ ಹೇಳಿದ್ದು, ನಿಂದೊಂದು ಜನ್ಮನ ಅಂತ ಹೇಳಿದ್ದು ತುಂಬಾ ಇತ್ತಲ್ಲ ಸರ್. ನೀವು ಬುಡನೇ ತಪ್ಪು ಹುಡುಕಿದ ನಂತರ ಇದನ್ನೆಲ್ಲ ಎಲ್ಲಿ ಏನ್ ಮಾಡ್ತೀರಲ್ವಾ? ನಿಮ್ಮ ಮಾತೆ ಪಂಚಾಯತಿಗೆ ಎಲ್ಲಿ ಬುಡನೇ ಸರಿ ಇಲ್ಲ ಅಂದ್ಮೇಲೆ ಇನ್ನೇನ್ ನ್ಯಾಯ ಸಿಗುತ್ತೆ ಬಿಡಿ, ಪರವಾಗಿಲ್ಲ. ಸೊ ವೀಕ್ಷಕರೇ, ನಿಮ್ಮದೊಂದು ಡೌಟ್ ಇರ್ಬೋದಲ್ಲ, ಕಳೆದ ಸೀಸನ್ ನಲ್ಲಿ ಫೈನಲ್ ವರೆಗೂ ಬಂದಿರುವ ಅಭ್ಯರ್ಥಿಯನ್ನ ಈ ಸೀಸನ್ಗೆ ಯಾಕೆ ಹಾಕಿದ್ದಾರೆ ಅಂತ. ಸೊ ಆ ಡೌಟ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ. ಅದಕ್ಕಿಂತ ಮೊದಲು ಇವತ್ತಿನ ಪ್ರೊಮೋ ಒಂದಿದೆ, ನೋಡ್ಕೊಂಡು ಬರೋಣ.
ರಜತ್, ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿ ಏನ್ ಹೇಳ್ಬೇಕೋ ಹೇಳಿ.
ಹಲೋ, ಆಡಕ್ ಹೋಗಂದ್ರೆ ಬರೀ ಮಾತಕ್ಕ, ಯಾವಾಗ್ಲೂ ಆಡ್ತೀಯ ಆಟ? ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಬರ್ಬೇಕಾದ್ರೆ ಸಖತ್ತು ಮಾಸಾಗಿ ಬಂದ್ರು, ಈಗ ಸ್ವಲ್ಪ ಟುಸ್ಸಾಗ್ಬಿಟ್ಟವ್ರೆ. ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ಈಗ 4 ದಿನ ಮಾತಾಡ್ಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ನೋಡಿದ್ರಲ್ಲ, ರಜತಿಗೂ ಗಿಲ್ಲಿಗೂ, ಚೈತ್ರಕ್ಕನಿಗೂ ಗಿಲ್ಲಿಗೂ, ಅಂದ್ರೆ ಇಲ್ಲಿ main centre of attraction Gilli. So ನಾನು ಸ್ಟಾರ್ಟಿಂಗ್ ಇಂದ ಬುಡದಿಂದ ಬರ್ತೀನಿ. ಆರಂಭದಿಂದ ಶೋ ಸ್ಟಾರ್ಟ್ ಆಯಿತು. ಗಿಲ್ಲಿಗೂ ಅಶ್ವಿನಿ ಮೇಡಮ್ ಅವ್ರಿಗೂ ಅಲ್ಲಲ್ಲಿ ಕ್ಲಾಶಸ್ ಆಗ್ತಾ ಇತ್ತು. ಸೊ ಒಂದು ರೀತಿಯಲ್ಲಿ ನಡೀತಾ ಇತ್ತು, ಮತ್ತೆ ಸರಿ ಆಗ್ತಾ ಇತ್ತು, ಅಷ್ಟಕ್ಕಷ್ಟೇ TRP. ಇವ್ರೇನ್ ಮಾಡಿದ್ರು, ಅಶ್ವಿನಿ ಮೇಡಮ್ ಗಿಲ್ಲಿ ನಡುವಲ್ಲಿ ಇನ್ನೊಬ್ರು ತ್ರಿಕೋನದ ಸರಣಿ ಬೇಕು ಅಂತ ಹೇಳ್ಬಿಟ್ಟು ಭಯಂಕರ ಶಾರ್ಟ್ ಟೆಂಪರ್ಗಳನ್ನೆಲ್ಲ ಒಳಗಡೆ ಕಲಿಸಿದ್ರು. ರಘು ಸರನ್ ಕಲಿಸಿದ್ರು, ರಿಷಾನ್ ಕಲಿಸಿದ್ರು, ಒಂಚೂರು ರೊಮ್ಯಾಂಟಿಕ್ ಆಗಿರ್ಲಿಕ್ಕೆ ಸೂರಜನ್ ಕಲಿಸಿದ್ರು. ಸೊ ಏನೋ ಗೊತ್ತಿಲ್ಲ, ಬಿಗ್ ಬಾಸ್ ಅವರ ಎಕ್ಸ್ಪೆಕ್ಟೇಷನ್ ಅವ್ರು ರೀಚ್ ಆಗಿಲ್ಲ. ರಘು ಸರ್ ಗಿಲ್ಲಿ ಜೊತೆ ಚೆನ್ನಾಗಾದ್ರು, 2-3 ಸಲ ಅಶ್ವಿನಿ ಮೇಡಮ್ ಅವರ ವಿರುದ್ಧ ಬಿದ್ರು, ಮತ್ತೆ ಸರಿಯಾದ್ರು. ರಿಷಾ ಗೌಡ ಬಂದಾಗ ಬಾಯಲ್ಲಿ ಜೋರ್ ಜೋರ್ ಮಾಡಿದ್ರು, ಒಂಚೂರು ಜಗಳಾಡಿದ್ರು, ಕಿರ್ಚಾಡಿದ್ರು, ಬರೀ ಕಿರ್ಚಾಟ ಮಾತ್ರ. ಅಲ್ಲಿ ಯಾವುದೇ ಒಂದು ಎಥಿಕ್ಸ್ ಏನಿರಲಿಲ್ಲ, ಲಾಜಿಕ್ಕು ಇಲ್ಲ. ಸೊ ಹೊರಗಡೆ ಹೋದ್ರು. ಇನ್ನು ಸೂರಜ್ ಒಂಚೂರು ರೊಮ್ಯಾಂಟಿಕ್ ಆಗಿ ಅಲ್ಲಲ್ಲಿ ಅಲ್ಲಿ ಬಂದವರಿಗೆಲ್ಲ ಕನ್ನಡಿತೆಲ್ಲ ಇರ್ತಾರೆ, ಬಟ್ ಅಷ್ಟಕ್ಕೆ ಅಷ್ಟೇ. ಇನ್ನೇನು ಗಿಲ್ಲಿಗೆ ಮತ್ತು ಅಶ್ವಿನಿ ಮೇಡಮ್ ಅವರಿಗೆ ಫೈಟ್ ಮಾಡಬೇಕು. ಬಟ್ ಗಿಲ್ಲಿ ಅಷ್ಟೊಂದು ಕೆಟ್ಟ ಮನುಷ್ಯ ಅಲ್ಲ, ಕಾಲೆಳಿತಾನೆ, ಎಲ್ಲಾನು ಮಾಡ್ತಾನೆ. ಆದ್ರೆ ಅಶ್ವಿನಿ ಮೇಡಮ್ ಅವ್ರು ಕಣ್ಣೀರ್ ಹಾಕ್ತಾರೆ ಅಂತ ಹೇಳಿದ್ರೆ ಸೀದಾ ಹೋಗಿ ಡೈರೆಕ್ಟ್, ಮೇಡಮ್ ಇದು ನಿಮ್ ಕಾಲಲ್ಲ, ಇದು ನಿಮ್ ಕೈಯಲ್ಲ ಕಾಲ್ ಅಂತ ಹೇಳ್ಬಿಟ್ಟು ನೀಟಾಗಿ ಹೋಗಿ ಕ್ಷಮೆ ಕೇಳ್ತಾರೆ. ಅಂದ್ರೆ ಅವ್ರ ಕಾಲಲ್ಲಿ ಎದ್ ಮಾತ್ರ, ಪರ್ಸನಲ್ ಆಗೆಲ್ಲ ಇಟ್ಕೊಳ್ಳಲ್ಲ. ರಿಷಾ ಗೌಡ ಅವ್ರು ಹೇಳ್ತಾರೆ, ಗಿಲ್ಲಿಗೆ ಅಶ್ವಿನಿ ಮೇಡಮ್ ಅವರಂದ್ರೆ ತುಂಬಾ ತುಂಬಾ ಗೌರವ ಪ್ರೀತಿ ಇದೆ, ಅವ್ರೊಂದ್ ಚೂರು ಕಣ್ಣೀರ್ ಹಾಕಿದ್ರು ಗಿಲ್ಲಿ ತಡ್ಕೊಳ್ಳಲ್ಲ ಅಂತ. 100% ಗಿಲ್ಲಿಯ ಪರ್ಸನಾಲಿಟಿನೇ ಅಷ್ಟು, ಗಿಲ್ಲಿಯ ಮನಸ್ಥಿತಿನೇ ಅಷ್ಟು. ಅವ್ರು ಕಾಮಿಡಿ ಅಷ್ಟೇ ಮಾಡ್ತಾರೆ, ಇನ್ನೊಬ್ಬರಿಗೆ ಮನಸ್ಸಿಂದ ಹರ್ಟ್ ಮಾಡೋದಿಲ್ಲ, ಮನಸ್ಸಿಂದ ಕೆಳಗೆ ಹಾಕೋ ಮನುಷ್ಯ ಅಲ್ಲ. ಅದಕ್ಕೋಸ್ಕರನೇ ಗಿಲ್ಲಿಗೆ ಈ ಸಲ ಇಷ್ಟೊಂದು TRP. So ಕಳೆದ ವಾರದಲ್ಲಿ ಅಶ್ವಿನಿ ಮೇಡಮ್ ಅವರಿಗೆ ಹಿಗ್ಗಾಮುಗ್ಗ ಕ್ಲಾಸ್ ತಗೊಂಡ್ರು. ಸೊ ಅಶ್ವಿನಿ ಮೇಡಮ್ ಏನ್ ಮಾಡಿದ್ರು, ಇನ್ನು ಈ ತರ ಇದ್ರೆ ಆಗಲ್ಲಪ್ಪ, ನಾನು ನ್ಯೂಟ್ರಲ್ ಆಗ್ಬೇಕು, ಇವ್ರಿಗೋಸ್ಕರ ಇವರ TRPಗೋಸ್ಕರ ನಾನು ಆಹಾರ ಆಗ್ತಾ ಇದ್ದೀನಿ, ನನ್ನ ಘನತೆ ಗೌರವ ಕೆಳಗಡೆ ಬೀಳ್ತಾ ಇದೆ, ಸೊ ನಾನು ಬದಲಾಗಬೇಕು ಅಂತ ಅಶ್ವಿನಿ ಮೇಡಮ್ ಅವರು ನ್ಯೂಟ್ರಲ್ ಆಗಿ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಿಗ್ ಬಾಸ್ ಅವರಿಗೆ ಟೆನ್ಷನ್ ಸ್ಟಾರ್ಟ್, ಇನ್ನೇನ್ ಮಾಡೋದು, ಇವರಿಬ್ರು ಜಗಳಾಡಿದ್ರೆ ಮಾತ್ರ ಪ್ರೋಮೋದಲ್ಲಿ ಏನಾದ್ರು ಮಾಡ್ಬೋದು. ರಿಷಾ ಗೌಡ ಹೊರಗಡೆ ಹೋದ್ರು, ಇನ್ನು ಧ್ರುವಂತ ಅಲ್ಲಿ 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 ಜಗಳಾಡ್ತಾರೆ. ಆದ್ರೆ ಮೈನ್ ಆಗ್ಬೇಕಾಗಿರೋ ಮೈನ್ ಪ್ರೋಮೋ ನಮಗೆ ಗಿಲ್ಲಿ ಮತ್ತು ಅಶ್ವಿನಿ ಮೇಡಮ್ ಅವ್ರದ್ದು. ಸೊ ಅವರಿಬ್ರು ಕಾಂಪ್ರಮೈಸ್ ಆಗ್ಬಿಟ್ಟು ನಾನೊಂದು ತೀರಾ ನೀನೊಂದು ತೀರಾ ಅಂತಿದ್ದವರು ಕೈ ಕೈ ಹಿಡ್ಕೊಂಡೆಲ್ಲ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಆಗ ಬಿಗ್ ಬಾಸ್ ಅವರಿಗೆ ಉಳಿದಿರೋದೇ ಈ ಗೆಸ್ಟ್ಗಳ ಕಾನ್ಸೆಪ್ಟ್. ಗೆಸ್ಟ್ಗಾಗಿ ಕಲ್ಸಿರೋದು ಯಾರನ್ನ? ಒಂದು ಚೈತ್ರಕ್ಕ, ಫೈರ್ ಬ್ರ್ಯಾಂಡ್, ಯಾರ ಮಾತಿಗೂ ಬಗ್ಗಲ್ಲ. ಅದರಲ್ಲೂ ಎದುರಲ್ಲಿ ಹೆಂಗಸರು ಜಗಳಕ್ಕೆ ನಿಲ್ತಾರೆ ಅಂತ ಹೇಳಿದ್ರೆ ಜಪ್ಪಾಯಿ ಅಂದ್ರೆ ಬಿಡಲ್ಲ. ಎರಡನೇದು ರಜತ್, ಮಾತು ಶುರು ಬಿಟ್ರೆ ಜಗಳ ಶುರು ಬಿಟ್ರೆ ತಲೆ ಬುಡ ಇಲ್ಲದೆ ಮಾತಾಡ್ತಾರೆ, TRP. Manjanna ಇನ್ ಕೇಳ್ಬೇಕಾ, ದೌಲತ್ತು ದಿಮಾಕು ಅಹಂಕಾರ ದುರಹಂಕಾರ ಎಲ್ಲ ತುಂಬಿಟ್ಟು ಬಂದಿರೋದು. ತ್ರಿವಿಕ್ರಮು ಮೋಕ್ಷಿತ ಕಳೆದ ಸೀಸನ್ ಅಲ್ಲಿ ಒಂದಾಗಿಲ್ಲ, ಈ ಸೀಸನ್ ಅಲ್ಲಿ ಆದ್ರೆ ಏನಾದ್ರೂ ವರ್ಕೌಟ್ ಆಗುತ್ತಾ, ವರ್ಕೌಟ್ ಮಾಡ್ಕೊಳ್ಳಿಯಪ್ಪ ಅಂತ ಕಳ್ಸಿದ್ದಾರೆ. ಆದ್ರೆ ಅಲ್ಲಿಂದ ಅಲ್ಲಿಗೆ ಅದು ವರ್ಕೌಟ್ ಆಗಿಲ್ಲ. ಇನ್ನು ಮಂಜಣ್ಣನ ಮದುವೆ ಇದೆ, ಹೊರಗಡೆ ಕಳಿಸಿದ್ರು. ತ್ರಿವಿಕ್ರಮ್ ರನ್ನರ್ ಅಪ್, ಮೋಕ್ಷಿತ ಏನು ಮಾತಾಡಲ್ಲ, ಒಳ್ಳೆ ಹುಡುಗಿ, ಸೊ ಅಷ್ಟು ಸ್ವೀಟ್ ಆಗಿರೋದು ಅವ್ರಿಗೆ ಬೇಡ. ಉಳ್ದಿರೋದು ಯಾರು? ರಜತ್, ಚೈತ್ರಕ್ಕ ಅಲ್ವಾ? ಚೈತ್ರಕ್ಕ ಅಶ್ವಿನಿ ಮೇಡಮ್ ಅವರನ್ನ ಕೆರಳಿಸ್ಲಿಕ್ಕೆ ಬೇಕು, ರಜತ್ ಗಿಲ್ಲಿಯನ್ನು ಕೆರಳಿಸ್ಲಿಕ್ಕೆ ಬೇಕು. ಇನ್ ಕೇಸ್ ರಜತ್ ಚೈತ್ರಕ್ಕ ಒಂದಾಗಿ ಇಡೀ ಮನೆ ಒಂದಾದ್ರೂ ಅಲ್ಲಿ ಫೈಟ್ ಖಂಡಿತ. ಇನ್ನು ಗಿಲ್ಲಿ ಪಂಚ್ ಮೇಲೆ ಪಂಚ್ ಕೊಡ್ತಾರೆ. ಆದ್ರೆ ಮೊನ್ನೆ ಬಿಗ್ ಬಾಸ್ ಕಟ್ಟಾಕಿರೋದಕ್ಕೆ ಅವ್ರೇನೋ ಮಾತಾಡಿರ್ಲಿಲ್ಲ. ಇವತ್ತಿನ ಪ್ರೊಮೋ ಏನಿದೆ ನೋಡಿ, ಗಿಲ್ಲಿಯನ್ನು ಬಿಟ್ಟಿದ್ದಾರೆ, ನೀನ್ ಮಾತಾಡ್ಕೊಳಪ್ಪ ಅಂತ ಕೊಟ್ರು ನೋಡಿ. 1 by 1 1 by 1 ಕೊಟ್ರು, ರಜತ್ಗೂ ಕೊಟ್ರು, ಚೈತ್ರಕ್ಕನ್ಗೂ ಕೊಟ್ರು. ಬಿಗ್ ಬಾಸ್ಗೆ ಬೇಕಾಗಿರೋದೇ ಇದು, ಗಿಲ್ಲಿ ಕೊಡ್ಬೇಕು, ಆ ಕಡೆಯಿಂದ ರಿಟರ್ನ್ ಬರಬೇಕು. ಎಷ್ಟು ದಿನ ಅಶ್ವಿನಿ ಮೇಡಮ್ ಅವರು ರಿಟರ್ನ್ ಕೊಡ್ತಾ ಇದ್ರು, ಆದ್ರೆ ಅಶ್ವಿನಿ ಮೇಡಮ್ ಅವರು ಡೌನ್ ಆದ್ರಲ್ಲ, ಇನ್ನೊಬ್ರನ್ನ ಯಾರಾದ್ರೂ ಕೊಡ್ಲೇಬೇಕಲ್ಲ, ವಿಲನ್ಗಳು ಬೇಕಲ್ವಾ ಮನೆಯಲ್ಲಿ. ಸೊ ಚೈತ್ರಕ್ಕ ಮತ್ತು ರಜತನ್ ಕಳಿಸಿದ್ದಾರೆ. ಸುದೀಪ್ ಸರ್ ನಾನು ಹೇಳಿದ್ರಲ್ಲ ಇದರಲ್ಲಿ ಟ್ವಿಸ್ಟ್ ಇದೆ ಅಂತ. ಟ್ವಿಸ್ಟ್ ಏನ್ ಗೊತ್ತಾ, ಇವರನ್ನ ಫಿನಾಲೆವರೆಗೂ ತಗೊಂಡೋಗಲ್ಲ, ಒಂದ್ ರೇಂಜ್ ವರೆಗೂ ತಗೊಂಡೋಗಿ ಮತ್ತೆ ಹೊರಗಡೆ ಕಳಿಸ್ತಾರೆ. ಯಾಕೆಂತ ಹೇಳಿದ್ರೆ ಕಳೆದ ಸೀಸನ್ ಅಭ್ಯರ್ಥಿಗಳಲ್ವಾ, ಅವರಿಗೆ ಆಟ ಆಡಿ ಎಲ್ಲಾನು ಗೊತ್ತು. ಸೊ ಅದು ಇವರ TRPಗೋಸ್ಕರ ಮಾತ್ರ ಸದ್ಯಕ್ಕೆ ಇವರನ್ನ ಬಳಸ್ಕೊಳ್ಳೋದು, ಆ ನಂತರ ಹೊರಗಡೆ ಕಳಿಸ್ತಾರೆ. ಇದಿಷ್ಟು ಮ್ಯಾಟ್ರು, ಬೇಕಾದ್ರೆ ಬರ್ದಿಟ್ಕೊಳ್ಳಿ. ಇದು ಬಿಗ್ ಬಾಸಿನ ಸ್ಕ್ರಿಪ್ಟ್. ಇನ್ನೊಂದು ಪ್ರೊಮೋ ಇದೆ, ನೋಡ್ಕೊಂಡು ಬರೋಣ ಬನ್ನಿ.
ಒಂದೊಂದು ಆನಿಮಲ್ಗೂ ಒಂದು ಪರ್ಸನಾಲಿಟಿ ಇದೆ, ಕ್ಯಾರೆಕ್ಟರ್ ಇದೆ. ಎಮ್ಮೆ ಚರ್ಮ.
ತುಂಬಾ ವಿಷಯಗಳಲ್ಲಿ ಗೈಡ್ ಮಾಡ್ತಾನೆ ಇರ್ತೀನಿ, ಏನೂ ಚೇಂಜಸ್ ಆಗಿಲ್ಲ. ಅದನ್ನ ಇವತ್ತಿಗೆ ಆಕ್ಚುಲಿ ಸ್ಟಾಪ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ನರಿ ಸರ್,
ಪಾರಿವಾಳ ಅಲ್ಲಿರೋ ವಿಷಯ ಇಲ್ಲಿಗೆ ಬರುತ್ತೆ, ಇಲ್ಲಿರೋ ವಿಷಯ ಬೇರೆ ಕಡೆ ಹೋಗುತ್ತೆ.
ಸರ್, ಚೇಳು ಕೊಟ್ಟಿನಿ ಸರ್. ಒಬ್ರು ಒಳ್ಳೆ ಮನುಷ್ಯನ ಹಾಳು ಮಾಡೋದ ಒಂದು ಉದ್ದೇಶ ಸರ್ ಇವ್ರದ. ಇವ್ರದ್ದು ಅನಿಸಿಕೆ, ಇವ್ರ ಒಪಿನಿಯನ್ ಅವ್ರಿಗೆ ಹೋಗಿ ಹೇಳಿ ಹೇಳಿ ಕಿಸಿಂದ ಅವ್ರನ್ನೂ ತಲೆ ಕೆಡಿಸೋದು ಸರ್.
ಇದೆಲ್ಲೋ ಕುತಂತ್ರಿ ಕೆಲಸ ಅಂತ ನನ್ಗೆ
Dhruvanth, you have to wear it.
I would love to live the show than wearing this.
Super.
S, ಇದು ನಮ್ಮ ಧ್ರುವಂತ ಅಣ್ಣನ ಕತೆ. ಧ್ರುವಂತ ಅಣ್ಣ ಸ್ವಲ್ಪ ಹೇಗೆ ಅಂತ ಹೇಳಿದ್ರೆ, ತೀರಾ ಎಮೋಷನಲ್ ಆಗಿ ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗೋ ವ್ಯಕ್ತಿ, ಸ್ವಲ್ಪ ಜಾಸ್ತಿ ಮನಸ್ಸಿಗೆ ತೆಗೆದುಕೊಳ್ಳುವ ವ್ಯಕ್ತಿ. ಅದರಿಂದ ಅವರಿಗೆ ಇವತ್ತು ಇವರೆಲ್ಲ ಈ ತರ ಕೊಡ್ತಾ ಇರೋದೆಲ್ಲ ತಗೊಳ್ಳಕ್ಕೆ ಆಗ್ತಾ ಇಲ್ಲ. ಬಟ್ ಒಂದೊಂದ್ ಸಲ ನಿಜ, ಅವ್ರು ಕೊಡ್ತಾ ಇರೋದು ನಿಜ. ನಾವು ಕನ್ನಡಿ ಮುಂದೆ ನಿಲ್ತೇವೆ, ಕನ್ನಡಿ ನಾವು ಹೇಗೆ ಇದ್ದೇವೆ ಅನ್ನೋದನ್ನ ತೋರಿಸ್ತೇವೆ ಹೊರತು ನಾವು ಹಿಂದೆ ಹೇಗಿದ್ವಿ ಅನ್ನೋದನ್ನ ತೋರಿಸಲ್ಲ. ಸೊ ಮನೆ ಮಂದಿ ಹಂಗಲ್ಲ, ಬಿಗ್ ಬಾಸ್ ಅನ್ನೋದು ಸ್ವಲ್ಪ ವಿಚಿತ್ರ. ನನ್ನ ಧ್ರುವಂತಿಗೆ ಸ್ವೀಕಾರ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಅದಕ್ಕೆ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಕಿಚ್ಚ ಸುದೀಪ್ ಅವರಿಂದ ನಾವು ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ, ಕಳೆದ ವಾರ ಬರೇ ಗಿಲ್ಲಿ ಮಾತ್ರ ಅಲ್ಲ, ಕ್ಯಾಪ್ಟನ್ ಅಭಿ ತಪ್ಪು ಮಾಡಿದ್ರು. ಯಾವ್ಯಾವ ವಿಚಾರದಲ್ಲೆಲ್ಲ ತಪ್ಪು ಮಾಡಿದ್ರು, ಪಾಯಿಂಟ್ ಹಂಚಿಕೆಯಲ್ಲಿ ಏನೆಲ್ಲ ಮೋಸ ಆಯ್ತು, ಅದೆಲ್ಲ ಕೇಳ್ಬೇಕಿತ್ತು, ಕೇಳಿಲ್ಲ. ನಮ್ಗೆ ನಿನ್ನೆಯ ಪಂಚಾಯತಿಗೆ ಮತ್ತು ಮ್ಯಾನೇಜರ್ ಅಭಿ ಎರಡು ಒಂದೇ ತರ ಕಾಣಿಸ್ತು. ಆ ರಕ್ಷಿತಾ ಶೆಟ್ಟಿಗೆಲ್ಲ ಅಷ್ಟೆಲ್ಲ ಅನ್ಯಾಯ ಆಗಿದೆ, ಏನೂ ಇಲ್ಲ ಅದಕ್ಕೆ. ನಿಮ್ಗೂ ಹಂಗೆ ಅನಿಸ್ತಾ? ಅನಿಸಿದ್ರೆ ಕಮೆಂಟ್ ಮಾಡಿ ನೋಡೋಣ.